ದಲಿತರ ಫೇಸ್ ಕಂಡ್ರೆ ಆಗಲ್ಲ, ದಲಿತರ ಮಾತುಗಳು ಕೇಳಿದ್ರೆ ಆಗಲ್ಲ ಅನ್ನುವಂಥದ್ದಕ್ಕೆ ಇನ್ನೊಂದು ಎರಡನೇ ಉದಾಹರಣೆ, ನಿನ್ನೆ ಮೊನ್ನೆ ದಿವಸ ನಾವು ಸಮರ್ಪಣಾ ಸಮಾವೇಶವನ್ನು ಹೊಸಪೇಟೆನಲ್ಲಿ ಏನು ಮಾಡಿದ್ವಿ, ಸುಮಾರು 4 ಲಕ್ಷ ಜನ ಸೇರಿದ್ದಂಥ ಒಂದು ಕಾರ್ಯಕ್ರಮ, ದೊಡ್ಡ ಕಾರ್ಯಕ್ರಮ. ಅದು ಎಲ್ಲಿ ಸಕ್ಸಸ್ ಆಗಿ ಜನಗಳಿಗೆ ಮಾಹಿತಿ ಎಲ್ಲೋ ಹೊರಟೋಗುತ್ತೆ ಅನ್ನುವಂಥದ್ದು ಉದ್ದೇಶದಿಂದ ಅದನ್ನು ತಿರ್ಸುವಂಥ ಕೆಲಸವನ್ನು, ತಿರ್ಚುವಂಥ ಕೆಲಸವನ್ನು ಖರ್ಗೆ ಸಾಹೇಬರು ಮಾತಾಡಿರುವಂಥದ್ದನ್ನ ನಮ್ಮ ಪಾಕಿಸ್ತಾನ ಅಂದರು ಅಂತ ಹೇಳಿ, ನಮ್ಮ ಪಾಕಿಸ್ತಾನ ಅಂದರು ಅಂತ ಹೇಳಿ ಹುಟ್ಟಾಕಿ ಒಂದು ಕ್ರಿಯೇಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಮಾಧ್ಯಮಗಳ ಮುಂದೆ ಬಂದು ಹರ್ಚ್ಕೊಳ್ತಾ ಇರುವಂಥದ್ದು BJP ನಾಯಕರು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಯಾರೋ ಒಬ್ಬ ಸತ್ತೋಗಿರೋನೊಬ್ಬ, ಅವನಿಗೆ 2 ಬಾರಿ ಈ ಭಾಗದವರು ಸಂಸದನ ಮಾಡಿದರು. ಲಾಸ್ಟ್ ಟೈಮ್ ಟಿಕೆಟ್ ಯಾಕೆ ಕೊಡಲಿಲ್ಲ ಅಂತ ಇಲ್ಲಿವರೆಗೂ BJPರು ಸ್ಪಷ್ಟಪಡಿಸಲಿಲ್ಲ, ಅವನು ಸ್ಪಷ್ಟಪಡಿಸಲಿಲ್ಲ. ಖರ್ಗೆ ಸಾಹೇಬ್ರನ್ನ, ಖರ್ಗೆ ಅವ್ರನ್ನ ಪಪ್ಪು ಅಂತ ಕರೀತಾನೆ. 84 ವರ್ಷ ಖರ್ಗೆ ಸಾಹೇಬ್ರಿಗೆ. ಇಡೀ ದೇಶದಲ್ಲಿ ಮುತ್ಸದಿ ರಾಜಕಾರಣಿ, ಆ್ಯಕ್ಟಿವ್ ಪಾಲಿಟಿಕ್ಸಲ್ಲಿ ಇರುವಂಥವ್ರ ಪೈಕಿ ನಂಬರ್ 1, ಎಲ್ಲ ಪಕ್ಷದಲ್ಲಿ ನಂಬರ್ 1. BJPನಲ್ಲಿ 75 ವರ್ಷಕ್ಕೆ ಮನೆ ಕಳಿಸ್ತಾರೆ. ಮುತ್ಸದಿ ರಾಜಕಾರಣಿ, ಆ್ಯಕ್ಟಿವ್ ಪಾಲಿಟಿಕ್ಸಲ್ಲಿರುವಂಥ ರಾಜಕಾರಣಿ ಯಾರಾದರೂ ಇದ್ದರೆ ದೇಶದಲ್ಲಿ ಎಲ್ಲ ಪಕ್ಷದಲ್ಲೂ ಖರ್ಗೆ ಸಾಹೇಬರು. ಅವ್ರನ್ನ ನೀನು ನಿನ್ನ ಯೋಗ್ಯತೆಗೆ 55 ವರ್ಷ ರಾಜಕಾರಣದಲ್ಲಿದ್ದಾರೆ ಅವರು, 55 ವರ್ಷ ನಿರಂತರವಾದ ರಾಜಕಾರಣದಲ್ಲಿರುವಂಥ ವ್ಯಕ್ತಿ, AICC ಅಧ್ಯಕ್ಷರಾಗಿದ್ದಾರೆ, ವಿರೋಧ ಪಕ್ಷ ನಾಯಕರು ರಾಜ್ಯಸಭೆಯಲ್ಲಿ. ಅವ್ರನ್ನ ಈಗ ಮಾಜಿ ಸಂಸದ ಒಬ್ಬ ಇಲ್ಲಿ ಅವನು ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾನೆ. ನಾನು ದಲಿತ ಸಮುದಾಯದವರಿಗೆ ಮತ್ತು ನಮ್ಮ ಕಾರ್ಯಕರ್ತರಿಗೆ ನಾವು ಕರೆ ಕೊಡಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ. ಇವ್ರ ವಿರುದ್ಧ ಹೋರಾಟ ಮಾಡಿ, ಇವ್ರು ಎಲ್ಲಿ ಸಿಕ್ಕಿರೂ ಇವ್ರ ವಿರುದ್ಧ ಹೋರಾಟ ಮಾಡಿ ಅನ್ನುವಂಥದ್ದು ಕರೆಯನ್ನು ಕೊಡಬೇಕಾದ್ರೆ, ನಾವು ಲಾ ಅಬೈಡಿಂಗ್ ಪೀಪಲ್, ನಾವು ಕಾಂಗ್ರೆಸ್ನವರು ಲಾನ ನಾವು ಯಾವುದೇ ಕಾರಣಕ್ಕೂ ನಾವು ಕೈಗೆತ್ಕೊಳ್ಳಲ್ಲ. ಆದ್ರೂ ಇವರು ಕೆತ್ತಕೊಂಡು ಮಾಧ್ಯಮಗಳ ಮುಂದೆ ಬಂದು ಈ ಮಾಜಿ ಸಂಸದ ಯಾರೋ ಇನ್ನೊಬ್ಬ ಛಲವಾದಿ ನಾರಾಯಣ ಸ್ವಾಮಿ ಅಂತೆ ಇಂಥವರೆಲ್ಲ ಬಂದು ಬಾಯಿಗೆ ಬಂದಂಗೆಲ್ಲ ಮಾತಾಡುವಂಥದ್ದು. ಅಂದರೆ ಇಡೀ ದೇಶದಲ್ಲಿ ಪುಲ್ವಾಮಾ ಪಹಲ್ಗಾಮ್ ಅಟ್ಯಾಕ್ ಆದ ನಂತರ ಆಪರೇಷನ್ ಸಿಂಧೂರ ಅಂತ ಮಾಡಿ ಇಡೀ ದೇಶಾದ್ಯಂತ ಜನಗಳನ್ನ ಮೂರ್ಖರನ್ನಾಗಿ ಮಾಡಿದ್ರಲ್ಲ ನೀವು BJPಯವರು. ಅದಕ್ಕೆ ನಾವೇನು ಕೇಳೋದೇ ಬೇಡವಾ, ಮಾತೇ ಆಡೋಂಗಿಲ್ವ ನಾವು? ಅದನ್ನು you are taking India, ನಮ್ಮ ದೇಶವನ್ನು you are taking for granted. ನೀವು ಏನು ಬೇಕಾದ್ರೂ ಮಾಡಿದ್ರು ನಡೀತದೆ, ಯಾರು ಉಸಿರತ್ತಂಗಿಲ್ಲ, ಮಾತಾಡೋಂಗಿಲ್ಲ. ಅವ್ರಿಗೆ ನಾವು ಕೇಳಿದ್ದೀವಿ, ಹೌದು, ಎಷ್ಟು ಏರೋಪ್ಲೇನ್ಗಳನ್ನು ನೀವು ಕಳ್ಕೊಂಡಿದ್ದೀರಿ? ಯುದ್ಧ ಮಾಡೋದಕ್ಕಿಂತ ಮುಂಚೆ Jaishankar foreign external affairs minister, ಏನು ಅಫಿಷಿಯಲ್ ಜವಾಬ್ದಾರಿ ಇರುವಂಥ ಒಬ್ಬ ಮಂತ್ರಿ, ಅವರು ಹೇಳಿಕೆಯನ್ನು ಕೊಡ್ತಾರೆ, ಇಂಟರ್ನ್ಯಾಷನಲ್ ಮೀಡಿಯಾಗಳಿಗೆ ಹೇಳಿಕೆಯನ್ನು ಕೊಡ್ತಾರೆ. ಹೌದು, ಯುದ್ಧ ಶುರುವಾದ ನಾವು ಸ್ಟ್ರೈಕ್ ಶುರು ಮಾಡೋದಕ್ಕಿಂತ ಮುಂಚೆ, ಏರ್ ಸ್ಟ್ರೈಕ್ನ ಶುರು ಮಾಡೋದಕ್ಕಿಂತ ಮುಂಚೆ, ಡ್ರೋನ್ ಮೂಲಕ ಏರ್ ಸ್ಟ್ರೈಕ್ ಶುರು ಮಾಡೋದಕ್ಕಿಂತ ಮುಂಚೆ ಪಾಕಿಸ್ತಾನ್ ಮಿಲಿಟ್ರಿಗೆ ನಾವು ಹೇಳಿದ್ದೀವಿ, ಮಾತಾಡಿದ್ದೀವಿ, ಇಂತಿಂಥ ಜಾಗ, ಇಂತಿಂಥ ಮನೆ, ಇಂತಿಂಥ ಮಸೀದಿನ ನಾವು ಡ್ರೋನ್ ಮೂಲಕ ಹೊಡಿತೀವಿ ಅಂತ ಅವರೇ ಹಂಚ್ಕೊಂಡಿದ್ದಾರೆ. ಇದೆಲ್ಲಾದರೂ ಉಂಟಾ? ಒಬ್ಬ ಶತ್ರುನ ಒಡೆಯುವಂಥದಕ್ಕೆ ನೀವು ಮನೆಗೆ ಬರ್ತಾ ಇದ್ದೀವಿ ಹೊಡಿತೀವಿ ಅಂತಂದರೆ ಅವನು ಅಲ್ಲಿ ಆ ಟೆರರಿಸ್ಟು ಅಲ್ಲೇ ಇರ್ತಾನ? ಹಾಂ, ಜಾಗ ಖಾಲಿ ಮಾಡಿ ಮನೆ ಬಿಡ್ತಾರೆ ಅಷ್ಟೇ. ಯಾವುದೋ ಒಂದೇ ಒಂದು ಗೋಡೆನೋ ಚಾವಣಿನೋ ಕುಸ್ತೋಗಿರೋದನ್ನ ಮಾಧ್ಯಮಗಳಲ್ಲಿ ರಿಲೀಸ್ ಮಾಡಿ ತೋರಿಸುವಂಥ ಕೆಲಸವನ್ನು ಮಾಡಿದ್ದೀರಿ. ಹೌದು, ನೀವು ಮುಂಚೆನೇ ಯಾಕೆ ಹೇಳಿದ್ರಿ, ಹೆಂಗೆ ಹೇಳಿದ್ರಿ, ಯಾರು ಹೇಳಕ್ಕೆ ಹೇಳಿದ್ದು? ಸೀಸ್ ಫೈರ್ನ ಘೋಷಣೆ ಮಾಡಿದ್ದೆ ಯಾವಾಗ? ಯುದ್ಧ ಘೋಷಣೆ ಮಾಡಿದ್ದೆ ಯಾವಾಗ? ಎಷ್ಟು ಜನ ನಮ್ಮ ಸೈನಿಕರು ಸತ್ತರು, ಎಷ್ಟು ಸಿವಿಲಿಯನ್ ಸತ್ತರು, ಎಷ್ಟು ಏರೋಪ್ಲೇನ್ಗಳು ನಾಶ ಆದವು ಅಂತ ಕೇಳುವಂಥದ್ದೇ ತಪ್ಪ? ದೇಶದ್ರೋಹನ ಅದು. ಆಗ ನೀನು ಇಷ್ಟ ಬಂದಂಗೆ ನೀವು ಸುಳ್ಳುಗಳು ಹೇಳ್ಕೊಂಡು ಜನಗಳನ್ನ ಮೂರ್ಖರನ್ನ ಮಾಡಿಕೊಂಡು ಹೋಗುವಂಥ ಕೆಲಸವನ್ನು ಮಾಡಿದ್ರೆ ನಾವು ಸುಮ್ಮನೆ ಕೂರಬೇಕು ಅನ್ನುವಂಥದ್ದು. ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷ, ಇತರ ಪಕ್ಷಗಳು, ಎಲ್ಲ ಪಕ್ಷಗಳು, ಇಡೀ ದೇಶಾದ್ಯಂತ ಜನಸಾಮಾನ್ಯರು 147 ಕೋಟಿ ಜನಸಂಖ್ಯೆಯೂ ನಿಮ್ಮ ಜೊತೆಲಿದ್ವಲ್ಲ. ಪಾಕಿಸ್ತಾನ ಸದೆ ಬಡಿರೋ ಸ್ವಾಮಿ, ವಾಡದ ಚಿಂದಿ ಒಡಾಯಿಸಿ ವಾಡದ ಕಂಪ್ಲೀಟಾಗಿ ಭೂಪಟದಲ್ಲಿ ಇಲ್ದಂಗೆ ಮಾಡಿ ಅಂತ ನಾವೇ ಹೇಳಿದ್ವಲ್ಲ. ಇದ್ದಕ್ಕಿದ್ದಂಗೆ ಓವರ್ ನೈಟು 3 ಗಂಟೆಗೆ ಟ್ರಂಪು ಎದುರಿಸ್ದ ಅಂತ, ನರೇಂದ್ರ ಮೋದಿನ ಎದುರಿಸ್ದ ಅಂತ ಹೇಳೋದು ಕೇಳಬೇಕು ಅಂತ ಎದುರಿಸ್ಬಿಟ್ಟ ಅಂದ ತಕ್ಷಣ ಸೀಸ್ ಫೈರ್ ಅಂತ ನೀವು ಅಲ್ಲಿ ಅವರೇ ಘೋಷಣೆ ಮುಂಚೆನೇ ಮಾಡಿಬಿಡ್ತಾರೆ, ಆಮೇಲೆ ನೀವು ಘೋಷಣೆ ಮಾಡ್ತೀರಿ. ಅವೆಲ್ಲ ಕೇಳತ್ತಪ್ಪ. ಹಂಗಂದರೆ ಕೇಳತ್ತಪ್ಪ ಸ್ವಾಮಿ. 26 ಜನ ಹೆಣ್ಣು ಮಕ್ಕಳು ಕುಂಕುಮ ಹರಿಸಿದ್ರಲ್ಲ, ಬರೀ ಟೈಟ್ಲು ಕೊಟ್ಬಿಟ್ಟು ಯಾಕೆ ಖಾಲಿ ಮಾಡಿದ್ರಲ್ಲ ಸ್ವಾಮಿ ಸಿಂಧೂರ್ ಅಂತ. ಅವ್ರಿಗೆಲ್ಲಿ ನ್ಯಾಯವನ್ನು ಎದಕ್ಕೆ ದೊರಕಿಸ್ಕೊಡ್ತಿದ್ದೀರಿ? ಅವ್ರನ್ನ ಕೊಂದೋರು ಯಾರು ಹಿಡಿದಿದ್ದೀರಾ ನೀವು? ಹೊಡೆದ್ರ ಅಟ್ಲೀಸ್ಟ್ ಅದನ್ನು ಹೇಳಿ. ಅದನ್ನು ಕೇಳಿದರೆ ಅದ್ಯಾವುದೋ ಪಾಕಿಸ್ತಾನ ದೋರ್ನ ನೀವು ಹೆಂಗೆ ಬಿಟ್ರಿ ಅಂತ ಹೇಳಿದಕ್ಕೆ ಅದಕ್ಕೆ ಯಾವುದು ನಮ್ಮ ಅಂತ ಒಂದು ಪದವನ್ನು ಉಪಯೋಗಿಸಿ ನಮ್ಮ ಪಾಕಿಸ್ತಾನ ಅಂತ ಹೇಳಿದ್ರು ಖರ್ಗೆ ಅವರು ಅಂತ ಹೇಳಿ ಖರ್ಗೆ ಅವ್ರ ವಿರುದ್ಧ ಮಾತಾಡುವಂಥ ಯೋಗ್ಯತೆ ನಿನಗಿದೆಯಪ್ಪ? ನಿನ್ನ ವಯಸ್ಸೆಷ್ಟು? ಅವರ ಎಕ್ಸ್ಪೀರಿಯನ್ಸು ನೀನು ವಯಸ್ಸಾಗಿಲ್ವಲ್ಲ. ಯಾವುದೋ ಅಚಾನಕ ನೀ ಎರಡು ಸರಿ ಗೆಲ್ಲಿಸಿರೋ ಜನಗಳು ಈಗ ಎಲ್ಲಿದ್ದೀಯ ಮಾರಾಯ ನೀನು? BJPನಲ್ಲಿ BJP party ಆಫೀಸ್ಗೆ ಸೇರಿಸ್ತಾ ಇಲ್ವಲ್ಲ ನಿನ್ನ. ಅದೆಲ್ಲ ಬೀದಿಲಿ ನಿಂತ್ಕೊಂಡು ಪ್ರೆಸ್ ಮೀಟ್ ಮಾಡ್ತೀರಲ್ರಿ. ಅದೆಲ್ಲ ಮೆಟ್ರೋಪೋಲ್ ಹೋಟ್ಲು ಪಕ್ಕ ನಾನು ನೋಡಿದ್ದೀನಿ. ಆ ಗೇಟ್ ಮುಂದ್ಗಡೆ, ಗೇಟು ಒಳಗಡೆ ಬಿಡ್ತಾ ಇಲ್ಲ ಅವರು ಮೆಟ್ರೋಪೋಲ್ ಹೋಟ್ನವರು, ಅವರು ಮೆಟ್ರೋಪೋಲ್ ಕ್ಲಬ್ನವರು, ಕಾಸ್ಮೋಪಾಲಿಟನ್ ಕ್ಲಬ್ನವರು, ಸಾರಿ ಕಾಸ್ಮೋಪಾಲಿಟನ್ ಕ್ಲಬ್ನವರು. ಆ ಗೇಟ್ ಮುಂದ್ಗಡೆ ನಿಂತ್ಕೊಂಡು ಪಾಪ ಮಾಧ್ಯಮದಲ್ಲ ಹೋಗಿ ಗೇಟ್ ಮುಂದ್ಗಡೆ ನಿಂತಿರ್ಬೇಕು, ಗೇಟ್ ಹಾಕ್ತಾನವ ವಾಚ್ಮ್ಯಾನು. ಗೇಟ್ ಮುಂದ್ಗಡೆ ನಿಂತ್ಕೊಂಡು ಪ್ರೆಸ್ ಮೀಟ್ ಮಾಡಿ ಜಾಗ ಖಾಲಿ ಮಾಡೋದು. ಪತ್ರಿಕೆ ನಿಮ್ಮ ನನ್ನ ನೋಡಿ ನಾನು ಸೋತಿದ್ದೀನಿ, 5 ಸರಿ ಸೋತಿದ್ದೀನಿ, ಹೌದು, ನನ್ನ ಹೀಯಾಳಿಸ್ತೀಯ ನೀನು, ಸೋತಿದ್ದೀನಿ. ಸೋತಿದ್ರು ನನಗೆ ನನ್ನ ಪಕ್ಷ, ನಮ್ಮ ಲೀಡರ್ಸ್ಗಳು ನನಗೆ ರೆಸ್ಪೆಕ್ಟ್ ಕೊಡ್ತಾರೆ. ಪಕ್ಷದ ಕಚೇರಿಯಲ್ಲಿ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡ್ತೀನಿ ನಾನು, ಪಕ್ಷದ ಕಚೇರಿಯಲ್ಲಿ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡ್ತೀನಿ. ನಿನ್ನ ಯೋಗ್ಯತೆಗೆ ನಿಮ್ಮ BJP press ಇದರಲ್ಲಿ ಕಚೇರಿಯಲ್ಲಿ ಕೂತ್ಕೊಂಡು ಪ್ರೆಸ್ ಮಾಡುವಂಥದ್ದಕ್ಕೆ ನಿನಗೆ ಬೀಗ ತಕ್ಕೊಡ್ತಾರಾ?
ನಿನಗೆ ಬೀಗ ತಕ್ಕೊಡ್ತಾರ ಹೇಳಪ್ಪ? ಹಾಂ, ನಿಮ್ಮ BJP ಕಾರ್ಯಕ್ರಮಕ್ಕೆ ನಿನ್ನ ಹೆಸರಾಕ್ತಾರಾ? BJP ಕಾರ್ಯಕ್ರಮಕ್ಕೆ ನೀನು ಚೇರ್ ಹಾಕಿ ಕೂರಿಸ್ತಾರಾ? ಎಲ್ಲೂ ಕೂರಿಸೋದೇ ಅಲ್ವಲ್ಲ, ನೀನು ಎಲ್ಲಿ ಕೂರಿಸಿದ್ದಾರೆ ಅನ್ನೋದು BJPಯವ್ರಿಗೆ ಹೇಳ್ಬೇಕಲ್ಲ. BJPಯವ್ರು ಕೇಳು ಮಾರಾಯ, ನಮ್ಮ ಪಕ್ಷದ ಬಗ್ಗೆ ಯಾಕೆ ತಲೆ ಕೆಡಿಸ್ಕತ್ತೀಯ? ಅಸ್ತಿತ್ವದಲ್ಲಿ ಇದ್ದೀನಿ ಅಂತ ತೋರಿಸ್ಕೊಳ್ಳೋಕ್ಕೋಸ್ಕರ ಆಗಾಗ ಪ್ರೆಸ್ ಮೂಲಕ ಬಂದು ಹಿಟ್ ಆ್ಯಂಡ್ ರನ್ ಸ್ಟೇಟ್ ಮಾಡಿ ಅವ್ರಿವ್ರನ್ನ ಬೈಯೋದೇ ನಿನ್ನ ಚಾಳಿ. ನಮ್ಮ ಮಧು ಬಂಗಾರಪ್ಪನ ಬೈತೀಯ? ಮಧು ಬಂಗಾರಪ್ಪ ಹಿಂದುಳಿದ ನಾಯಕ ಲೀಡ್ರು, ಅವ್ರ ತಂದೆ ಚೀಫ್ ಮಿನಿಸ್ಟರ್ ಆಗಿದ್ದರು, ಈಗ ಎಜುಕೇಷನ್ ಮಿನಿಸ್ಟ್ರು. ಎಜುಕೇಷನ್ ಮಿನಿಸ್ಟ್ರಲ್ಲಿ ಇವು ಎಂತೆಂಥ ಬದಲಾವಣೆ ತಂದರವರು, ಎಂತೆಂಥ ಬದಲಾವಣೆ. ಯಾವ ವ್ಯಕ್ತಿನೂ ಯಾವ ಸ್ಟೂಡೆಂಟು ಫೇಲ್ ಆಗಂಗೆ ಇಲ್ಲ. 3 ಎಕ್ಸಾಮಿನೇಷನ್ ಒಂದೇ ತಿಂಗಳಲ್ಲಿ ಮೂರು ಮೂರು ಎಕ್ಸಾಮಿನೇಷನ್ ಮಾಡಿ ಅವ್ರನ್ನ ಪಾಸ್ ಮಾಡಿಸಿ ಮುಂದಿನ ಇದಕ್ಕೆ ಕಳಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ, ಅದು ಎಂಥ ಅದ್ಭುತವಾದ ಕಾರ್ಯಕ್ರಮ. ಅವರು ಫೀಸು ವೇವ್ ಆಫ್ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ, 15-20 ಕೋಟಿಯಷ್ಟು. ಅಂಥ ದೊಡ್ಡ ಲೀಡ್ರು ಮಧು ಬಂಗಾರಪ್ಪ. ಅವನ್ನ ಅನ್ಪಾಡಂತೀಯ ನೀನು. ಆಯ್ತಪ್ಪ, ನಿಂದು ಕ್ವಾಲಿಫಿಕೇಷನ್ ಏನು? ಎಲ್ಲಿ ಡಬಲ್ ಡಿಗ್ರಿ ಮಾಡಿದೆ? ಯಾವಾಗ ಓದಿ? ಎಲ್ಲಿ ಸರ್ಟಿಫಿಕೇಟು? ಅದೆಲ್ಲ ಪಾರ್ಲಿಮೆಂಟಲ್ಲಿ ಇದನ್ನು ಸ್ಮೋಕ್ ಬಾಂಬ್ ಹಾಕ್ಸೋಕ್ಕೆ ಪಾಸ್ ಕೊಟ್ಬಿಟ್ಟು ಕರ್ಕೊಂಡೋಗಿ ಬಿಟ್ಟಲ್ಲಪ್ಪ, ಅದು ಏನಾಯಿತು ಕೇಸದು? ಅದು ದೇಶದ್ರೋಹ ಅಲ್ವಾ? ಅದು ದೇಶದ್ರೋಹ ಅಲ್ಲ. Mallikarjun Kharge ಸಾಹೇಬರು ಪ್ರಶ್ನೆ ಕೇಳಿದ್ರೆ ದೇಶದ್ರೋಹ, ನಾವು ಮಾತಾಡಿದ್ರೆ ದೇಶದ್ರೋಹ, ಸಿದ್ದರಾಮಯ್ಯನವರು ಮಾತಾಡಿದ್ರೆ ದೇಶದ್ರೋಹ, ಪ್ರಶ್ನೆ ಕೇಳಿದ್ರೆ ದೇಶದ್ರೋಹ. ನಿಮ್ಮ ಭಕ್ತರು 2 ರೂಪಾಯಿ ಭಕ್ತರು ಮೆಸೇಜ್ ಹಾಕ್ತಾರೆ ಇದರಲ್ಲಿ, ಸೋಷಿಯಲ್ ಮೀಡ್ಯಾದಲ್ಲಿ ನಮ್ಮನ್ನು ವಿರುದ್ಧವಾಗಿ ಭಯಂಕರವಾಗಿ ಬೈದು ಹಾಕ್ತಾರೆ. ಹಾಂ, ಅವರೆಲ್ಲ ನಿಮಗೆ 2 ರೂಪಾಯಿ ಭಕ್ತರು. ಒಂದು ಮೆಸೇಜ್ ಹಾಕಿದ್ರೆ 2 ರೂಪಾಯಿ ಕೊಡ್ತಾರಂತೆ BJPಯವರು. ಅದಕ್ಕೆ ಮೆಸೇಜ್ ಹಾಕಿ ಕೂತ್ಕೊಳ್ಳೋದು, ಬಾಯಿಗೆ ಬಂದಂಗೆಲ್ಲ ಮೆಸೇಜ್ ಹಾಕುವಂಥದ್ದು. ಆಮೇಲೆ ನೀವು 300-400 ಜನ ಇಟ್ಕೊಂಡಿದ್ದೀರಿ. ಯಾವಾಗ ಈಗ ನಾನು ಮಾತಾಡ್ತಿದ್ದಂಗೆ ಮೆಸೇಜು ತಗೋ ಪಟ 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 ನನ್ನ ವಿರುದ್ಧ. ಅದು ನೋಡಿದ್ರು ನಮಗೆ ಡಿಸ್ಕಸ್ಟ್ ಆಗ್ಬಿಟ್ಟು ಇನ್ನು ಪ್ರೆಸ್ ಮೀಟೇ ಮಾಡಬಾರ್ದು, ನಾನು BJP ವಿರುದ್ಧ ಮಾತಾಡಬಾರ್ದು ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕು ಅನ್ನುವಂಥದ್ದು ಉದ್ದೇಶ. ಅದರಿಂದ ಅವನ ಛಲವಾದಿ ನಾರಾಯಣ ಸ್ವಾಮಿನೂ ಅವ್ರ ಚಡ್ಡಿಗಳನ್ನ ಒರೆಸೋದಕ್ಕೋಸ್ಕರ MLC ಮಾಡಿದ್ರು, ಈಗೆಲ್ಲ ವಿರೋಧ ಪಕ್ಷ ನಾಯಕ ಮಾಡಿದ್ದಾರೆ. ಅವ್ರನ್ನ ಪ್ರಿಯಾಂಕ್ ಖರ್ಗೆನ ನಾಯಿ ಅಂತ ಕರೀತಾನೆ ಮನುಷ್ಯ ಅವನು. ನಾಯಿ ಅಂತ ಕರೀತಾನೆ. ನಮ್ಮ ಕಾರ್ಯಕರ್ತರಿಗೆ ನಾವು ಹೇಳಬೇಕು, ಅವನು ಎಲ್ಲಿ ಬಂದರೂ ಅವನು ಬಿಡಬೇಡಿ ನೀವು ಅಂತ, ಮುತ್ತಿಗೆ ಹಾಕಿ ಅವನಿಗೆ ಅಂತ. ಎಲ್ಲಿ ಬಂದರೂ ಬಿಡಬೇಡಿ ಅವನು, ಮುತ್ತಿಗೆ ಹಾಕಿ ಗೆರೋ ಮಾಡಿ ಈ BJPಯವ್ರಿಗೆ ಅಂತ ಹೇಳುವಂಥ ಕೆಲಸನ ಮುಂದಿನ ದಿನಗಳಲ್ಲಿ ಮಾಡಬೇಕಾಗ್ತದೆ. ನಾವು ಸೌಜನ್ಯದಿಂದ ಬಹಳ ತಾಳ್ಮೆಯಿಂದ ಕಾರ್ಯಕರ್ತರು, ದಲಿತ ಸಮುದಾಯದವರು ಸುಮ್ಮನೆ ಇದ್ದೀವಿ. ಇದರಿಂದ ಅತಿ ಆಗೋಯ್ತು ನಿಮ್ಮದು, ಬಹಳ ಅತಿ ಆಯಿತು. ದಲಿತನ ಟಾರ್ಗೆಟ್ ಮಾಡುವಂಥದ್ದು, ಹಿಂದುಳಿದ ವರ್ಗದವ್ರನ್ನ ಟಾರ್ಗೆಟ್ ಮಾಡುವಂಥದ್ದು, ಮುಸ್ಲಿಮ್ಸ್ನ ಟಾರ್ಗೆಟ್ ಮಾಡುವಂಥದ್ದು ನೀವು ಅದು ಇರುವಂಥ ಸಂಗತಿ. ನಿಮಗೆ ಮುಸ್ಲಿಮ್ಸು ಪಾಕಿಸ್ತಾನ ಇಲ್ಲ ಅಂದರೆ BJP ಇಲ್ಲ ರೀ. ಯಾವ ಕಾರಣಕ್ಕೂ BJP existence ಇರಲ್ಲ. ಅವನು ಮುಸ್ಲಿಮ್ಸ್ನ ತೋರಿಸಿ, ಪಾಕಿಸ್ತಾನದ ತೋರಿಸಿ, ಹಿಂದೂಗಳನ್ನ ಕನ್ಸಲ್ಟೇಟ್ ಮಾಡಿ ಓಟ್ ಹಾಕುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಮಾಡ್ಕೊಂಡಿದ್ದೀರಿ ಅಷ್ಟೇ. ಮುಸ್ಲಿಮ್ಸ್ ಇಲ್ಲ, ಪಾಕಿಸ್ತಾನ ಇಲ್ಲ ಅನ್ನುವಂಥದ್ದಿದ್ರೆ BJPನೇ ಇರಲ್ಲ, 3 ಸೀಟ್ ಬರಲ್ಲ. ಆ ಥರ ಒಂದು ವ್ಯವಸ್ಥೆ ಅವ್ರನ್ನ ಇಟ್ಕೊಂಡೇ ಇರ್ತೀರಿ ನೀವು ಯಾವಾಗಲೂ. ಸೊ ಇದರಿಂದ ನಿಮ್ಮ ಯೋಗ್ಯತೆ ಅನ್ನುವಂಥದ್ದು ಜನಗಳಿಗೆ ದಯಮಾಡಿ ಹೇಳಿ. ಅಲ್ಲಲ್ಲೇ ಅವಾಗವಾಗ ಪ್ರೆಸ್ ಮೀಟ್ ಮಾಡುವಂಥದ್ದನ್ನ ಬಿಡಿ ಸರ್.
ಸರ್, ಅಂದ್ರೆ ಓಟ್ ಇದಕ್ಕೆ ಪಾಕಿಸ್ತಾನನೇ ವೋಟ್ ಬ್ಯಾಂಕ್.
ಹೌದು, ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಪ್ರೂವ್ ಮಾಡ್ತೀನಿ, ಯಾವ ಹಂತದಲ್ಲಿ ಬೇಕಾದ್ರೂ ಪ್ರೂವ್ ಮಾಡ್ತೀನಿ. ಮುಸ್ಲಿಮ್ಸು ಮತ್ತು ಪಾಕಿಸ್ತಾನ ಅಂತದ್ದು ಇವೆರಡು ಪದಗಳಿಲ್ಲ ಅಂದರೆ BJPಯವರು ಅಸ್ತಿತ್ವದಲ್ಲೇ ಇರಲ್ಲ. ಯಾವತ್ತಾದರೂ ಇವರ ಡೆವಲಪ್ಮೆಂಟಲ್ ಪ್ರೋಗ್ರಾಮ್ ಇಂಥ ಕಾರ್ಯಕ್ರಮ ನಾವು ಕೊಟ್ಟಿದ್ದೀವಿ ಅಂತ ಹೇಳಿ ವೋಟನ್ನು ಕೇಳಿದಾರ? 11 ವರ್ಷ ಆಯಿತು, ಇಡೀ ದೇಶದಲ್ಲಿ ಯಾವುದೋ ಒಂದು ಡ್ಯಾಮ್ ನಿರ್ಮಾಣ ಮಾಡಿದಾರೆ? ದಯಮಾಡಿ ಹೇಳಕ್ಕೆ ಹೇಳಿ, ಒಂದೇ ಒಂದು ಡ್ಯಾಮ್. ರೈತರ ಪರ ಇಲ್ಲ ಇವರು, ಮಹಿಳೆಯರ ಪರ ಇಲ್ಲ, ಮಕ್ಕಳ ಪರ ಇಲ್ಲ, ಆದಿವಾಸಿಗಳ ಪರ ಇಲ್ಲ, ದಲಿತರ ಪರ ಇಲ್ಲ, ಅವ್ರ ವಿರುದ್ಧ. ಅಂಬೇಡ್ಕರ್ ಅವ್ರನ್ನೇ ಅವಮಾನ ಮಾಡಿದ್ದಂಥ ವ್ಯಕ್ತಿ ಅಮಿತ್ ಶಾ ಪಾರ್ಲಿಮೆಂಟಲ್ಲಿ. ಅಂಬೇಡ್ಕರ್ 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 ಅಂತ ಯಾಕೆ ಸಾಯ್ತೀರಪ್ಪ, ನೀವು ನರಕಕ್ಕೆ ಹೋಗ್ತೀರಿ, ದೇವ್ರನ್ನ ಜ್ಞಾಪಿಸ್ಕೊ ಸ್ವರ್ಗ ಅದು ಸಿಗ್ತದೆ ಅಂತ ಹೇಳಿರ್ಲಿಲ್ವಾ? ಇದೇ ಅಮಿತ್ ಶಾ. ಅಂದರೆ ಎಷ್ಟು ಆಕ್ರೋಶ ಇದೆ ಅನ್ನುವಂಥದ್ದು ನೀವು ಅರ್ಥ ಮಾಡ್ಕೊಳ್ಳಿ. ಸೊ ಅದರಿಂದ ಇದನ್ನು ನಿಲ್ಲಿಸಿ. ಆಮೇಲೆ ಕೊನೆಯದಾಗಿ ಬೆಂಗಳೂರಲ್ಲಿ ಮಳೆ ನ್ಯಾಚುರಲ್ ಫಿನಾಮಿನಾ. BJP ಇದ್ದಾಗ ಮಳೆ ಬರಲಿಲ್ವಾ? ಬೆಂಗಳೂರಲ್ಲಿ ಮಳೆ ಬಿದ್ದು ನೀರು ಎಲ್ಲಿ ಹೋಗುತ್ತೆ ಸ್ವಾಮಿ? ಎಲ್ಲಿ ಹೋಗಬೇಕು? ಇವತ್ತಿನ ದಿವಸ ಏನಾದರೂ ಚರಂಡಿಗಳೆಲ್ಲ ಮುಚ್ಕೊಂಡು ಕಾಲುವೆಗಳು, ರಾಜಕಾಲುವೆಗಳು ಒತ್ತುವರಿಯಾಗಿದ್ದರೆ BJPಯವರ ಕಾರಣ. ಅದಕ್ಕೆ ನೇರವಾಗಿ ನಾನು ಆಪಾದನೆ ಮಾಡ್ತಾಯಿದ್ದೀನಿ. I can prove. ನಿಮ್ಮದು ಕಳೆದ 4 ವರ್ಷದ ರೂಲಿಂಗ್ 2019ರಿಂದ 2023, ಆಮೇಲೆ ಹಿಂದೆ 2008ರಿಂದ 2013ವರೆಗೂ ಮಾಡಿದಂಥ ರೂಲಿಂಗಿಂದ ಇಡೀ ಬೆಂಗಳೂರನ್ನು ಅರ್ಧ ನೀವು ಮಾರ್ಬಿಟ್ರಿ, ಅರ್ಧ ಮಾರ್ಬಿಟ್ರಿ ನೀವು ಬೆಂಗಳೂರನ್ನ ಎಲ್ಲ ಸಂಪೂರ್ಣವಾಗಿ ನಾಶ ಮಾಡಿ ಹೊರಟೋಗಿದ್ದೀರಾ. ಈಗ ಒಂದೊಂದೇ ರಿಪೇರಿ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಯಾವುದೋ ಲೋ ಲೇಯಿಂಗ್ ಏರಿಯಾದಲ್ಲಿ ನೀರು ನಿಂತ್ಕೊಳ್ಳುವಂಥದ್ದು ಸಹಜ ಪ್ರಕ್ರಿಯೆ ಅದು. ಅದಕ್ಕೆ ಏನು ಮಾಡಬೇಕು ಅನ್ನುವಂಥದ್ದು ಇಮ್ಮಿಡಿಯೇಟಾಗಿ DK Shivakumar ಅವರು ಹೊಸಪೇಟೆಯಲ್ಲಿದ್ರೂ ವಾಪಸ್ ಬಂದರು, CM ಜೊತೆ ರೌಂಡ್ಸ್ ಹಾಕಿದ್ರು, ಬೆಂಗಳೂರು ಇನ್ಚಾರ್ಜ್ ಅವರೇನೆ. ಅದಕ್ಕೆ ಸೊಲ್ಯೂಷನ್ಸ್ ಕಂಡುಹಿಡಿಯುವಂಥದ್ದಕ್ಕೆ ನಾವು ಮಾಡ್ತೀವಿ, 100ಕ್ಕೂ 100ರಷ್ಟು ಮಾಡ್ತೀವಿ. ಸ್ಮಾರ್ಟ್ ಸಿಟಿ ಅಡಿನಲ್ಲಿ ಎಲ್ಲ ಅಗದಿದ್ದೀರಿ, ಅದು ಸಮಸ್ಯೆ ಆಗಿದೆ. ಒಂದು ಹನಿ ನೀರು ಬಂದರೆ ಒಂದೇ ಒಂದು ಹನಿ ಕೆಳಗಡೆ ಹೋಗೋಕ್ಕೆ ಅವಕಾಶ ಎಲ್ಲ ಪೂರ್ತಿ ಕಾಂಕ್ರೀಟ್ ಜಂಗಲ್ ಆಗೋಗಿದೆ ಅಲ್ಲಿ. ಒಂದೇ ಒಂದು ಹನಿ ಕೆಳಗಡೆ ಭೂಮಿ ಒಳಗಡೆ ಹೋಗೋಕ್ಕೆ ಅವಕಾಶ ಇಲ್ಲ. ಲೋ ಲೇಯಿಂಗ್ ಏರಿಯಾಗೆ ಆಟೋಮೆಟಿಕ್ ನೀರು ಹೋಗಲೇಬೇಕು, ಎಲ್ಲೂ ಹೋಗುವಂಥದ್ದು ಇಲ್ಲವೇ ಇಲ್ಲ. ಸೊ ಅದರಿಂದ ಬೆಂಗಳೂರು ಮಳೆಗೆ ಮತ್ತು ಕಾಂಗ್ರೆಸ್ಗೆ ನೀವು ಲಿಂಕ್ ಕೊಡುವಂಥ ಕೆಲಸವನ್ನು ದಯಮಾಡಿ ಯಾವ ಕಾರಣಕ್ಕೂ ಮಾಡೋಕ್ಕೋಗ್ಬಿಡಿ. ಜನಸಾಮಾನ್ಯರು ಅರ್ಥ ಮಾಡ್ಕೊಬೇಕು. ಮಾಧ್ಯಮದ ಮುಂದೆ ಬಂದು ಹರ್ಚ್ಕೊಳ್ಳುವಂಥದ್ದು, ಕಾಂಗ್ರೆಸ್ನ ಬೈಯುವಂಥವರೆಲ್ಲ BJP ಕಾರ್ಯಕರ್ತರೇ.
ಸರ್, ಈಗ BJP CT Ravi ಅವರ ಕುರಿತು ಚಾರ್ಜ್ ಶೀಟ್ ಬಿಡುಗಡೆ ಮಾಡಿ
BJP ಕಾರ್ಯಕರ್ತರು ಒಂದು ವ್ಯವಸ್ಥೆ ಮಾಡ್ಕೊಂಡವ್ರೆ. ಅಯ್ಯೋ, ಇದು ಎಷ್ಟನೇ ಚಾರ್ಜ್ ಶೀಟು ಬಿಡುಗಡೆ ಮಾಡ್ತಲೇ ಅವರು, ಎವ್ರಿ ಮಂತ್ ಬಿಡುಗಡೆ ಮಾಡ್ತಾವ್ರೆ. ಯಾವುದಾದ್ರೂ ಅದರಲ್ಲಿ ಉರುಳಿದೆಯಾ? ಯಾವುದಾನ ಒಂದು ಕೇಳಿ ಸ್ವಾಮಿ, ನಾನು ಹೇಳ್ತೀನಿ ಅದಕ್ಕೆ ಏನು ಅಂತ. ಚಾರ್ಜ್ ಶೀಟ್ ಅನ್ನುವಂಥದ್ದು ಬುಕ್ ರೆಡಿ ಮಾಡೋದು, ಪ್ರಚಾರ.
ಆರೋಪಗಳ ದೊಡ್ಡ ಪಟ್ಟಿಯನ್ನೇ ಇಲ್ಲಿ ಬಿಡುಗಡೆ ಮಾಡಿದ್ರು ಸರ್.
ಅದೇ ದೊಡ್ಡ ಪಟ್ಟಿ ಯಾವುದು? ಅದೆಲ್ಲ ಸುಳ್ಳಿಂದ ಕೂಡಿರುವಂಥ ಪಟ್ಟಿ.
4 ಪೇಜ್ ಇದೆ ಸರ್.
ಅದೇನೇ ಸುಳ್ಳಿನಿಂದ ಕೂಡಿರುವಂಥ ಪಟ್ಟಿನ ಪಟ್ಟಿ ಮಾಡ್ಕೊಂಡು ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. 595 ಕಾರ್ಯಕ್ರಮಗಳನ್ನು ನಾವು ಅಜೆಂಡದಲ್ಲಿ ಇದರಲ್ಲಿ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ್ದ 142 ಕಾರ್ಯಕ್ರಮಗಳ ಅನುಷ್ಠಾನ ಮಾಡಿದ್ದೀವಿ. ಅದಲ್ಲದೆ 30 ಕಾರ್ಯಕ್ರಮಗಳನ್ನು ಎಕ್ಸ್ಟ್ರಾ ಅನುಷ್ಠಾನ ಮಾಡಿದ್ದೀವಿ.
ಯಾವ ಪುರುಷಾರ್ಥಕ್ಕಿಲ್ಲ ಸಾಧನಾ ಸಮಾವೇಶ ಅಂತ.
5 ಗ್ಯಾರಂಟಿ. ಅಲ್ಲ, ನಿಮ್ಮ ಯೋಗ್ಯತೆ, CT Ravi ಯೋಗ್ಯತೆ ಏನು ಅನ್ನುವಂಥದ್ದು ಗೊತ್ತಿಲ್ವೇ? ಬರೀ ಸುಳ್ಳು ಹೇಳ್ಕೊಂಡು ತಿರುಗುವಂಥ ವ್ಯಕ್ತಿ. ಈ ಮಹಿಳೆಯರಿಗೆ, ಅದು ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಯಾವ ರೀತಿ ಮಾತಾಡಿದ್ದೀರ ಅನ್ನುವಂಥ ಗೊತ್ತಿ ವ್ಯಕ್ತಿ. ನೀನು ವಿರುದ್ಧ, ಈ Pratap Simha ನ ವಿರುದ್ಧ, ಇನ್ನೊಬ್ಬರ ವಿರುದ್ಧ ನಾವೇನೋ ಮಾತಾಡಿದ್ರೆ ನಮ್ಮ ವಿರುದ್ಧ ಹೋಗಿ ನೀವು ಕೋರ್ಟಲ್ಲಿ ಸ್ಟೇ ತಗೊಂಬತ್ತೀರಿ. ನಿಮ್ಗೇನಾದರೂ ಮಾನ ಮರ್ಯಾದೆ ನಾಚಿಕೆ ಇದ್ದರೆ ನೀವು ಮಾತ್ರ ಊರವ್ರಿಗೆಲ್ಲ ಬೈಬೋದು, ನಾವು ಯಾರ ಬಗ್ಗೆನೂ ಏನು ಮಾತಾಡೋಂಗಿಲ್ಲ, ನಾವು ಮಾತೇ ಆಡಬಾರ್ದು ಅವ್ರ ಬಗ್ಗೆನೂ ಅಂತೂ ಸ್ಟೇ ತಗೊಂಬತ್ತೀರ. ಮಾನ ಮರ್ಯಾದೆ ಇದ್ದರೆ ಸ್ಟೇ ವೆಕೆಟ್ ಮಾಡ್ತೀರಿ, ಡಿಫಮೇಷನ್ ಆಗ್ತಿರಲ್ಲ.
ನಮ್ಮದು 40% ಸರ್ಕಾರ ಅಂತೀರಿ, ನಿಮ್ದು ಈಗ 60% ಸರ್ಕಾರ ಅಂತ.
40% ಪ್ರೂವ್ ಆಗಿದೆ. ನಾಗಮೋಹನ್ ದಾಸ್ ಅವರ ಒಂದು ಸಮಿತಿ, ಕುನ್ನಾ ಅವರ ಸಮಿತಿ ಏನು ಅವರು ಪೂರ್ತಿ ಪ್ರಮಾಣದಲ್ಲಿ ಕೊಟ್ಟಿದ್ದಾರೆ. ನೀವು ಯಾರ್ಯಾರ ಕತೆ ಏನು ಎತ್ತ ಅನ್ನುವಂಥ ಸಂಪೂರ್ಣವಾಗಿ ಹೇಳ್ತೀವಿ. ಇಡಿ ಯಾಕೆ ಇದರಲ್ಲಿ ಇಮ್ಮಿಡಿಯೇಟಾಗಿ ಸೋಮೋಟೋ ರೈಡ್ ಮಾಡ್ತಾ ಇಲ್ಲ? ಯಾಕೆ ಅಶ್ವಥ್ ನಾರಾಯಣನ್ ರೈಡ್ ಮಾಡ್ತಾ ಇಲ್ಲ? ಯಾಕೆ CT ರವಿನ ರೈಡ್ ಮಾಡ್ತಾ ಇಲ್ಲ? ಯಾಕೆ ಯಡಿಯೂರಪ್ಪನ ಫ್ಯಾಮಿಲಿ ಯಡಿಯೂರಪ್ಪ ಅವ್ರನ್ನ ರೈಡ್ ಮಾಡ್ತಾ ಇಲ್ಲ ಇಡಿ ಅವರು? ಎಷ್ಟು ಬೇಕು ನಿಮಗೆ ದುಡ್ಡಲ್ಲಿ? ನಾವು ತೋರಿಸ್ತೀವಿ ಬನ್ನಿ ನಮ್ಮ ಜೊತೆ. ನಾವು ಕೊಡುವಂಥ ಕಂಪ್ಲೇಂಟ್ಗಾದರೂ ಅದ್ರ ಬೇಸಿಸ್ ಮೇಲೆ ಮಾಡುವಂಥ ಕೆಲಸ ಮಾಡೋಕ್ಕಾಗುತ್ತಾ ನಿಮ್ಮ ಕೈಲಿ? ನಿಮಗೆ ಯೋಗ್ಯತೆ ಇದೆಯಾ? ಅಶೋಕ್ ಅವರು ಎಷ್ಟು ಬಿನಾಮಿ ಹೆಸರಲ್ಲಿ ಆಸ್ತಿ ಮಾಡಿದ್ದಾರೆ?
ಬೆಂಗಳೂರು
ಅರ್ಧ ಬೆಂಗಳೂರು ಅಶ್ವಥ್ ನಾರಾಯಣನ ಇಟ್ಕೊಂಡವರಲ್ಲ ಅವರು, ಅವ್ರ ತಮ್ಮ.
ಸರ್ಕಾರ ನಿಮ್ದೇ ಇರೋದ್ರಿಂದ ಅಲ್ಲಲ್ಲ ಅಲ್ಲಲ್ಲ ಸರ್, ಇಡಿ ಬೇಡ ಸರ್, ಇಡಿ ಲೋಕಾಯುಕ್ತನೂ ಮಾಡ್ಬೋದಲ್ವಾ ಸರ್?
ಅಲ್ಲ, ಇಡಿ ಅವ್ರು ನಮ್ದಲ್ವಲ್ಲ ಸರ್? ಹಾಂ, ಅಲ್ಲ, ಇಡಿ ಮಾಡ್ಬೋದಲ್ಲ ಸರ್?
ಇಡಿ ಯಾಕೆ ಮಾಡ್ಬೇಕು ಸರ್?
ಈ ಊರೆಲ್ಲ ಮಾಡ್ತಾ ಇರೋದು ಯಾರು ಸರ್?
ಇಡಿ ಯಾಕೆ ಮಾಡಬೇಕು? ಲೋಕಾಯುಕ್ತ ಮಾಡ್ಬೋದಲ್ವಾ?
ಲೋಕಾಯುಕ್ತ ನಮ್ದಲ್ಲ ಸರ್, ಲೋಕಾಯುಕ್ತ ನಮ್ದಲ್ಲ, it is independent agency. ಏನೋ ಕಂಪ್ಲೇಂಟ್ ಕೊಟ್ಟರು ತನಿಖೆ ಮಾಡ್ತಾರೆ.
ಅಲ್ಲಲ್ಲ ಸರ್, ದೂರ್ ಕೊಡ್ಲಿ ಅಂತ ಹೇಳ್ತಾರ ಸರ್, ದೂರ್ ಕೊಡ್ಲಿಕ್ಕೆ ಹೇಳ್ತಾರ. ಅಷ್ಟೊಂದು ಗೊತ್ತಿ ಮಾಹಿತಿ ಇದ್ದಂತವ್ರು ದೂರ್ ಕೊಡ್ಬೋದಲ್ವಾ?
ನಾವು ನಮ್ಮ ಸರ್ಕಾರದ ವತಿಯಿಂದ SIT ರಚನೆ ಮಾಡಿ ಏನು ವರದಿನ ತಗೋಬೇಕು ಆ ತಗೊಳ್ಳುವಂಥ ಕೆಲಸವನ್ನು ಮಾಡಿದ್ದೀವಿ. ಅದಕ್ಕೆ ಫರ್ದರ್ ಏನು ಮಾಡಬೇಕು ಅನ್ನುವಂಥದ್ದು ಮಾಡೇ ಮಾಡ್ತೀವಿ.
ಅಲ್ಲ, ಅರ್ಧ ಬೆಂಗಳೂರು ಅಂತ
ನಾವು ಹೇಳ್ತಾ ಇರ್ಬೋದು ಇಡಿ ಇದೆಯಲ್ಲ ಸ್ವಾಮಿ, ಇಡೀ ದೇಶಾದ್ಯಂತ ನೀವು ಬರೋದಕ್ಕಿಂತ ಮುಂಚೆ ನಾನು ಅಂಕಿಅಂಶ ಹೇಳಿದೆ, 27,889 ರೈಡ್ ಆಗಿರೋದು ಇಡೀ ದೇಶಾದ್ಯಂತ. ಅದರಲ್ಲಿ ಕೇಸು ಪ್ರೂವ್ ಆಗಿರುವಂಥದ್ದು, ಕನ್ವಿಕ್ಷನ್ ಆಗಿರೋದು ಬರೀ 23, 0.079%. ED ಅವರು ಡಾಕ್ಟರ್ ಜಿ ಪರಮೇಶ್ವರ ಸಂಸ್ಥೆಗೆ ಹೋಗಿ ಅಲ್ಲಿ ಹುಡುಕುವಂಥದ್ದು ಏನಿದೆ ಅನ್ನುವಂಥದ್ದು ಕೇಳ್ತಾ ಇದ್ದೆ. ನೀವು ತಾವು ಸ್ವಲ್ಪ ತಡವಾಗಿ ಬಂದ್ರಿ ಪಾಪ, ಬಂದಿದ್ದರೆ ಅವಾಗಲೇ ಸುಮಾರು ಪ್ರಶ್ನೆಗಳು ನೀವು ಕೇಳ್ತಿದ್ರಿ ನನಗೆ.
ಈಗ ಪರಮೇಶ್ವರ್ ಅವರೇ ಹೇಳಿದಾರೆ ಸರ್, ನಾವು ಸಹಕಾರ ಕೊಡ್ತೇವೆ, ಅವ್ರ ಕೆಲಸ ಅವ್ರು ಮಾಡ್ಲಿ ಅಂತ ಅವರೇ ಹೇಳಿದಾರೆ.
ಅಲ್ಲೆಲ್ಲ ಕರೆಕ್ಟು, ಸಹಕಾರ ಕೊಡ್ತೀವಿ, ನಮ್ಮ ಮನೆಗೂ ಬಂದು ರೈಡ್ ಮಾಡಿ ನಿಮ್ಮ ಮನೆಗೂ ಬಂದು ರೈಡ್ ಮಾಡಿ ಅಂತ ನೀವು ಹೇಳೋಕ್ಕಾಗ್ತದ ಸರ್? ಸುಮ್ಮ ಸುಮ್ಮನೆ ಯಾಕೆ ರೈಡ್ ಮಾಡ್ತಾರೆ?
ಸರ್ ಅಲ್ಲ ಸರ್, ಅಲ್ಲ ಸರ್,
ED ಅವ್ರಿಗೂ ಅಲ್ಲ, ED ಅವ್ರಿಗೂ ಪ್ರೈವೇಟ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಗೆ ಏನು ಸಂಬಂಧ? ದಯಮಾಡಿ ತಾವು ಹೇಳಿ ಸರ್, ತಾವೆಲ್ಲ ಭಾಳ ತಿಳ್ಕೊಂಡಿರೋರು.
ಟ್ರಾನ್ಸಾಕ್ಷನ್ ಆಗಿದೆ ಒಂದು ಆರೋಪಿ, ಅಲ್ಲಲ್ಲ ಒಂದ್ ನಿಮಿಷ, ಆರೋಪಿ ಸಂಬಂಧಿತವಾದಂತಹ ಒಂದು ಟ್ರಾನ್ಸಾಕ್ಷನ್ ಆಗಿದೆ, ಅದ್ರ ಬಗ್ಗೆ ತಗೊಳ್ತಾ ಇದ್ದಾರೆ ಮಾಹಿತಿ ಅಂತ.
ಅದೇ ಮನಿ ಲ್ಯಾಂಡ್ರಿಂಗ್ ಏನಾದರೂ ಆಗಿದ್ದರೆ ಹೌದು, ಆರೋಪಿಗೆ ಸಂಬಂಧಪಟ್ಟಿರುವಂಥದ್ದು, ಊರಲ್ಲಿರುವಂಥ ಆರೋಪಿಗಳಿಗೆ ಸಂಬಂಧಪಟ್ಟಿರುವಂಥದ್ದು ಯಾವುದಾನ ಒಂದು ಲಿಂಕ್ ತಗೊಂಡು ಅಲ್ಲಿ ಬರುವಂಥ ಕೆಲಸವನ್ನು ಮಾಡಿಬಿಟ್ರೆ ಹೆಂಗೆ ಸ್ವಾಮಿ ಇದು ನೀವು?
ನಾವು ಈಗಲೂ ಇಡಿ ಅವ್ರನ್ನ.
ಅಯ್ಯೋ, ED ಅವ್ರಿಗೂ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ಗೂ ಏನು ಸಂಬಂಧ? ED ಅವರ ಕಾರ್ಯವೈಖರಿ ಏನು ಅನ್ನುವಂಥದ್ದು ತಮಗೆ ಚೆನ್ನಾಗಿ ಗೊತ್ತಿದೆಯಲ್ಲ. ED will come into play only if recommendation is done by either by CBI or by state government ಅನ್ನುವಂಥದ್ದು ಇದೆಯಲ್ಲ ಸ್ಪಷ್ಟವಾಗಿ. ಸ್ವಯಂ ಪ್ರೇರಿತವಾಗಿ ED ಹೋಗಿ ತನಿಖೆ ಮಾಡುವಂಥದ್ದಕ್ಕೆ ಅವಕಾಶ ಇದೆಯಾ? ನಿಮ್ಮ ಮನೆ ಒಳಗಡೆ ನುಗ್ಗಕ್ಕೆ ED ಅವ್ರಿಗೆ ಅವಕಾಶ ಇದೆಯಾ?
ಅಲ್ಲ, ಗೃಹ ಸಚಿವರು ಬಂದಾಗಿಲ್ಲ ಅಲ್ಲ, ಗೃಹ ಸಚಿವರು ಹಾಗಾದ್ರೆ ತಡಿಬೋದಾಗಿತ್ತಲ್ಲ ಸರ್, ಯಾಕೆ ಬಿಟ್ಕೊಂಡ್ರು ಇನ್ಸ್ಟಿಟ್ಯೂಟ್?
ನಮ್ಮನೆ ಒಳಗಡೆ ನುಗ್ಗಕ್ಕೆ ಅವಕಾಶ ಇದೆಯಾ?
ಹಾಗಾದ್ರೆ ಕಾನೂನು ಬಾಹಿರವಾಗಿ ಬಂದಂತವ್ರನ್ನ.
ಅಲ್ಲ, ನಾವು BJPಯವ್ರ ಥರ ಅದನ್ನು ತಗೋತೀವಿ ನಾವು.
ಅಲ್ಲಲ್ಲ, ಪ್ರಶ್ನೆ ನೇರ ಸರ್, ಗೃಹ ಸಚಿವರು ಕಾನೂನು ಬಾಹಿರವಾಗಿ ಬಂದಂತವ್ರನ್ನ
ಲೀಗಲ್ ಕೋರ್ಸ್ ಆಫ್ ಆ್ಯಕ್ಷನ್ನಲ್ಲಿ ಅದನ್ನು ಪ್ರಶ್ನೆ
ಅಷ್ಟೇ, ಅದನ್ನ ಅಷ್ಟೇ ಅಲ್ವಾ ಸರ್? ನಾವ್ ಹೆಂಗ್ ಬಿಟ್ಕೊಂಡ್ರೆ ಹೆಂಗ್ ಬಿಟ್ಕೊಂಡ್ರೆ?
ಮಾಡ್ತೀವಿ. ಗೃಹ ಸಚಿವರು ಅಂದ್ಬಿಟ್ಟು ಪೊಲೀಸ್ನವ್ರನ್ನೆಲ್ಲ ಅಡ್ಡ ನಿಲ್ಲಿಸ್ಬಿಟ್ಟು ನಾವು ಒಳಗಡೆ ಬಿಡಲ್ಲ ಅಂತ ಹೇಳುವಂಥ ಕೆಲಸವನ್ನು ಯಾವ ಕಾನೂನು ಎಲ್ಲರಿಗೂ ಒಂದೇ ಅಂತ ಜಿ ಪರಮೇಶ್ವರ್, ಕಾನೂನು ಎಲ್ಲರಿಗೂ ಒಂದೇ ಅಂತ ಜಿ ಪರಮೇಶ್ವರು ಭಾಳ ಸ್ಪಷ್ಟವಾಗಿ ನಿಮ್ಮ ಟಿವಿಗೆ ಇವತ್ತು ಇಂಟರ್ವ್ಯೂ ಕೊಟ್ಟವ್ರೆ.
ಅಲ್ಲ, ಕಾನೂನು ಕೇಳ್ಬೋದಲ್ಲ ಅಂತ ಸರ್, ಅದೇ ಕೇಳ್ಬೋದಲ್ಲ ಅವರು.
ಕಾನೂನು, ನಾನೊಬ್ಬ ಕಾಮನ್ ಮ್ಯಾನ್, ನನ್ನ ಹುದ್ದೆ ಗೃಹ ಸಚಿವ ಅಷ್ಟೇ. ನಾನು ಕಾಮನ್ ಮ್ಯಾನ್ಗೆ ಯಾವ ರೀತಿ ಪಾಲನೆ ಮಾಡ್ತೀನಿ, ನನಗೂ ಅದನ್ನೇ ಫಾಲೋ ಮಾಡ್ತೀನಿ. ನಾವು ಮಿಸ್ಯೂಸ್ ಮಾಡ್ಕೊಳ್ಳೋಂಥ ಕೆಲಸವನ್ನು ಮಾಡಲ್ಲ.
ಕಾನೂನು ಬಾಹಿರವಾಗಿ ಬಂದಂತವ್ರನ್ನ ಯಾಕೆ ಬಿಟ್ಕೋಬೇಕು? ಯಾರೋ ಈಗ ನೀವು
ಕಾನೂನು ಬಾಹಿರವಾಗಿ ಬಂದಿದ್ದಾರೆ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ED ಅವರು, IT ಅವ್ರನ್ನ ಅದನ್ನೇ ಹೇಳಿದೆ ನೋಡಿ ಸರ್.
ಅವ್ರನ್ನ ಯಾಕೆ ಬಿಟ್ಕೋಬೇಕು ಒಳಗಡೆ ಅಂತ ಸರ್? ಈಗ ಯಾರೋ ಒಬ್ರು, ಈಗ ತಾವು ಕೊಟ್ಟ ಉದಾಹರಣೆನೆ, ಒಂದ್ ನಿಮಿಷ ಸರ್, ಈಗ ತಾವು ಕೊಟ್ಟ ಉದಾಹರಣೆಗೆ ತಮ್ಮ ಮನೆಗೆ ಯಾರೋ ಒಬ್ರು ಬಂದ್ರೆ ಬಿಟ್ಕೊಳ್ಳಲ್ಲ ಅಲ್ವಾ ತಾವು?
ಇದು ಈ ಥರ ಯಾವನ ಥರ್ಡ್ ಪಾರ್ಟಿಯವನು ಜನರಲ್ ಪಬ್ಲಿಕ್ ಬಂದರೆ ಬಿಟ್ಕೊಳ್ಳಲ್ಲ.
ಹಂಗೇನೆ ಹೌದು,
ಒಂದು ಸಂಸ್ಥೆ ED ಎನ್ನುವಂಥದ್ದು ಕೇಂದ್ರ ಸಂಸ್ಥೆ ಅಲ್ವಾ, ಇನ್ವೆಸ್ಟಿಗೇಟಿಂಗ್ ಸಂಸ್ಥೆ ಅಲ್ವಾ?
ನೀವೇ ಹೇಳಿ ಸರ್ ಅದನ್ನ, ಬಂದ್ರೆ ಹೆಂಗ್ ಬಿಟ್ಬಿಡ್ತೀರಾ ಅಂತ ನೀವೇ ಹೇಳಿದ್ದೀಗ.
ಅದನ್ನೇ ಸರ್, ED ಎನ್ನುವಂಥದ್ದು ಕೇಂದ್ರ ಸಂಸ್ಥೆ ಅಲ್ವಾ?
ನಾನಲ್ಲ ಕೇಳಿಸಿ, ಸರ್ ನಾನು ಹೇಳಿದ್ದಲ್ಲ ಅದು.
ಕೇಂದ್ರ ಇನ್ನೇ ಅವನ ದಾರಿಯನ್ನು BJPಯನ್ನು ಬಂದರೆ ಬಿಡ್ತಿರಲ್ಲ, ಹೊಡೆದು ಓಡಿಸ್ಬಿಡ್ತಿದ್ದೋ.
ಈಗ 5 ನಿಮಿಷದ ಹಿಂದೆ ನೀವ್ ಹೇಳಿದ್ದು ಬಂದ್ರೆ ಬಿಟ್ಬಿಡ್ತೀರಾ ಅಂತ ಕೇಳಿದ್ರಿ,
ಅದನ್ನೇ ಹೇಳ್ತಾ ಇರೋದು. ಅಲ್ಲಲ್ಲ, ಅದನ್ನೇ ಬಿಟ್ಬಿಡ್ತೀರಾ ಅಂತ ಅದನ್ನು ಪ್ರಶ್ನೆ ಮಾಡಬೇಕಲ್ವ ನಾವು.
ಬಿಡ್ಲೇಬೇಕು ಅಂತ ಅಷ್ಟೇ ನಾನು ಪ್ರಶ್ನೆ ಆಮೇಲೆ.
ಅವ್ನು ಒಡೆದು ಓಡಿಸ್ಬೇಕು ಅಂತ ಹೇಳ್ತಾ ಇಲ್ಲ ನಾವು. ಅವ್ರು ಏನು ಮಾಡ್ತಾರೋ ಮಾಡಲಿ, ಅದೇನು ತೆಗಿತಾರೋ ತೆಗಿಲಿ, ಯಾವ ಇಲಿ ಹಿಡಿತಾರೋ ಯಾವ ಹುಲಿ ಹಿಡಿತಾರೋ ತೋರಿಸ್ಲಿ. ಆಮೇಲೆ ನಾವು ಸುಪ್ರೀಂ ಕೋರ್ಟಲ್ಲಿ, ಹೈಕೋರ್ಟಲ್ಲಿ ಏನು ಪ್ರಶ್ನೆ ಮಾಡಬೇಕು ಅದು ಪ್ರಶ್ನೆ ಮಾಡುವಂಥ ಕೆಲಸವನ್ನು 100ಕ್ಕೆ 100ರಷ್ಟು ಮಾಡ್ತೀವಿ. ದಲಿತರನ್ನ ಟಾರ್ಗೆಟ್ ಮಾಡ್ತಾ ಇರುವಂಥದ್ದು, ಹಿಂದುಳಿದ ವರ್ಗದವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ED ಅವರು, IT ಅವರು, CBIನವರು. ಭಾಳ ಸ್ಪಷ್ಟವಾಗಿದೆ.
ಈಗ ಛಲವಾದಿ ನಾರಾಯಣ ಸ್ವಾಮಿ ಅವ್ರ ಮೇಲೆ ಆದಂತಹ ಏನು ದಾಳಿ ಇದೆ, ಗೂಂಡಾ BJP ಅವರು ಆರೋಪಿಸ್ತಾ ಇರುವಂತದ್ದು.
ಛಲವಾದಿ ನಾರಾಯಣ ಸ್ವಾಮಿ ಮೇಲೆ ದಾಳಿನೇ ನಡೆದಿಲ್ಲ. ನಾವು ನ್ಯಾಯಯುತವಾಗಿ ಗೇಟ್ ಮುಂದ್ಗಡೆ ಸ್ಟ್ರೈಕ್ ಮಾಡಿದ್ದೀವಿ, ಕ್ಷಮೆ ಕೇಳಬೇಕು ಅಂತ. ಅದು ದಾಳಿನ
ನೀಲಿ ಬಣ್ಣ ನೀರ್ನ ಎರಚಿದ್ದಾರೆ ಅಂತ, ಅಲ್ಲ, ನೀಲಿ ಇದನ್ನ ಎರಚಿದ್ದಾರೆ ಅಂತ ಸರ್.
ಅಲ್ಲ, ದಾಳಿನ ಅಯ್ಯೋ, ಯಾರೋ ನೀರು ಎರಚಿದ್ರು ಅವನೇ ಎರಚ್ಕೊಂಡು ನೀಲಿ ಬಣ್ಣ ಎರಚಿದಾನೆ ಅನ್ನುವಂಥದ್ದು ಹೇಳ್ಕೊಂಡು ಅದು ದಾಳಿನ, ಅದು ಆಸಿಡ್ಡ ಅದು? ಏನು ಸರ್ ಇದು? ಈ ಥರ BJPಯವರು ಜನಗಳನ್ನ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ನಾಯಿಗೆ ಹೋಲಿಸ್ಬೋದಾ ಪ್ರಿಯಾಂಕ ಖರ್ಗೆಯವ್ರನ್ನವರು? ಹೇಳಿ ಸರ್ ತಾವೇನೆ.
ಗಾದೆ ಮಾತು ಹೇಳಿದ್ರು ಸರ್, ಅಲ್ಲ ಗಾದೆ ಮಾತು ಹೇಳಿದ್ದು ಅಂತ ಸರ್.
ನಾಯಿ ಅನ್ಬೋದಾ? ಗಾದೆ ಮಾತಾ ನೋಡಿ ಹಿಂಗೆ ತಿರುಗಿಸ್ತೀರಾ? ಅಯ್ಯೋ, ಭಾಳ ಸ್ಪಷ್ಟವಾಗಿ ನೀವೇ ಉತ್ತರ ಕೊಡ್ತೀರಿ, ನಾವೇನು ಮಾಡಲಿ?
ಈಗ ಗಾದೆ ಮಾತನ್ನ ಒಂದ್ ನಿಮಿಷ ಸರ್, ಏನ್ ಗೊತ್ತಾ, ಜಿಲ್ಲಾ ಉಸ್ತುವಾರಿ ಸಚಿವರು ಅಲ್ಲ ಸರ್,
ಹಾಂ, ನಾಯಿ ಯಾರು ಅಂತ ನಿಮ್ಮ ಪತ್ರಕರ್ತರ ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟಿರುವಂಥದ್ದು ಪ್ರಿಯಾಂಕ ಖರ್ಗೆ ನಾಯಿ ಅಂತ ಹೇಳಿರೋದು ಗಾದೆನಾ ಅದು?
ಅದನ್ನ ಅವ್ರು ವಿಷಾದ, ಅಲ್ಲ ಅದನ್ನ ವಿಷಾದ ಪಡಿಸಿದ್ದಾರೆ, ಸಾರಿ ಕೇಳಿದ್ದಾರೆ.
ಹಂಗಾದ್ರೆ ಏನು ಬೇಕಾದ್ರೂ ಮಾಡ್ಬಿಟ್ಟು ವಿಷಾದ ವ್ಯಕ್ತಪಡಿಸ್ಬಿಟ್ಟು ಸುಮ್ಮನೆ ಬಿಡೋದಾ?
ಒಂದು ಡೆಫರ್ಮೇಶನ್ ಹಾಕಿರೋದಲ್ಲ ಸರ್.
ಅಲ್ಲ, ಅದು ಕರೆಕ್ಟು. ಕೋರ್ಟ್ ಕೊಟ್ಟು ಡೆಫಾಮೇಷನ್ ಹಾಕಿರೋ ಸೆಕೆಂಡ್ರಿ. ಈಗ ನೀವು ದಾಳಿ ಆಗಿದೆ ಅಂದರೆ ಹೋಗಿ ಕಂಪ್ಲೇಂಟ್ ಕೊಡಲಿ.
ಅಲ್ಲ, ಅಂದ್ರೆ ಎಣ್ಣೆ
ಅಲ್ಲಲ್ಲ, ದಾಳಿ ಆಗಿದೆ ಅಂದರೆ ಹೋಗಿ ಕಂಪ್ಲೇಂಟ್ ಕೊಡಲಿ, ಕೋರ್ಟ್ಗೆ ಹೋಗಲಿ, ಕೊಡಲಿ, ದಯಮಾಡಿ ಕೊಡಿಸಿ.
ಕೊಡ್ತಾ ಇದಾರಂತೆ, ಕೊಡ್ತಾ ಇದಾರೆ, ಕೊಡ್ತಾ ಇದಾರೆ.
ಹಾಂ, ಕೋರ್ಟ್ಗೆ ಹೋಗಲಿ, CBI ಕರೆಸಿ, ED ಕರೆಸಿ, ಇವೆಲ್ಲ ಮಾಡಲಿ, ಏನು ತೊಂದರೆ ಇಲ್ಲ, ನಾವೇ ಎದುರ್ಕೊಳ್ಳಲ್ಲ.
ಜಿಲ್ಲಾ ಉಸ್ತುವಾರಿ ಸಚಿವರು ಸಹ ಸಾಕಷ್ಟು ಬಾರಿ ಅವರು ಉದಾಹರಣೆ ಕೊಟ್ಟಿದ್ದಾರೆ. ಆನೆ ಹೋಗ್ತಾ ಇರ್ತದೆ, ಅದೇನೋ ಒಂದೇನೋ ಬಿದ್ದೋಗ್ತದೆ ಅಂತ ಕಾಯ್ತಾ ಇರ್ತದೆ ಅಂತ.
ನೋಡಿ ಸಾರ್, ಅದು ಪರ್ಟಿಕ್ಯುಲರಾಗಿ ಎಸ್ ಹೇಳಿ ಹೇಳುವಂಥದ್ದಿಲ್ಲ. ಜನರಲ್ಲಾಗಿ ಹೇಳಿ ಪಾಸಿಂಗ್ ರಿಮಾರ್ಕಲ್ಲಿದ್ದರೆ ನಾವು ತಲೆ ಕೆಡಿಸ್ಕೊತಿರಲಿಲ್ಲ. ಪರ್ಟಿಕ್ಯುಲರಾಗಿ ನಿಮ್ಮ ಪತ್ರಕರ್ತರ ಕೇಳ್ತಾರೆ, ನಾಯಿ ಯಾರು ಅಂತ, ಗಿರಿ ಯಾವುದು, ನಾಯಿ ಯಾವುದು ಅಂತ ಕೇಳಿದಾಗ ನಾಯಿ ಪ್ರಿಯಾಂಕ ಖರ್ಗೆ ಅಂತ ಓಪನ್ ಆಗಿ ಹೇಳ್ತಾರೆ ಅವರು. ಛಲವಾದಿ ನಾರಾಯಣ ಸ್ವಾಮಿ ಹೇಳ್ತಾ ಇರುವಂಥದ್ದು ಕರೆಕ್ಟು ಅಂತ ನೀವು ಹೇಳ್ತಾ ಇದ್ದೀರಿ, ನೀವು ಹೇಳ್ತಾ ಇದ್ದೀರಿ.
ಕ್ಷಮೆ ಯಾಚಿಸಿದಾರೆ ಸರ್ ಅವ್ರು, ಕರೆಕ್ಟ್ ಹೇಳ್ತಾ ಇಲ್ಲ ಸರ್.
ಹಾಂ, ಯಾವಾಗ ಕ್ಷಮೆ ಯಾಚಿಸಿದ್ದು?
ನಾನ್ ಪ್ರಶ್ನೆ ಕೇಳಿದ್ದು ದಾಳಿಯ ಬಗ್ಗೆ.
ಗೇಟ್ ಮುಂದ್ಗಡೆ ಹೋಗಿ ಜನಗಳು ಸ್ಟ್ರೈಕ್ ಮಾಡಿದಾಗ ಸ್ಟ್ರೈಕ್ ಮಾಡಿದ್ದು,
ನಾವು ಹೇಳಿದೀಗ ಒಂದು ಕರೆಕ್ಷನ್ ಇರಲಿ, ದಾಳಿ ಬಗ್ಗೆ ಕೇಳಿದ್ ನಾನು ಅಷ್ಟೇ, ಅವ್ರು ಮಾತಾಡಿದ ಬಗ್ಗೆ.
ದಾಳಿ ಮಾಡಿಲ್ಲ ಯಾರನ್ನು. ಸುಮ್ಮನೆ ಅದೆಲ್ಲ ಸುಳ್ಳು ಸುಳ್ಳು.
ಅಲ್ಲ, ಅದೇ ಹೇಳಿದ್ರೆ ಆಯ್ತು. ಅವ್ರು ಹೇಳಿದ್ ಸರಿ ಅಂತ ಹೇಳಿಲ್ಲ.
ಯಾವ ದಾಳಿ ಮಾಡುವಂಥ ವ್ಯವಸ್ಥೆ ನಿರ್ಮಾಣ ಆದರೆ ಬೇರೆ ಥರ ಆಗುತ್ತೆ. ನಾವು ನಮ್ಮ ಕಾರ್ಯಕರ್ತರಿಗೆ ನಾವು ಮುಂದಿನ ದಿನಗಳಲ್ಲಿ ಕರೆ ಕೊಡಬೇಕಾಗುತ್ತೆ. ಈ ಥರ ದೊಡ್ಡ ಮಟ್ಟದಲ್ಲಿ ನಾವು ಆಕ್ರೋಶವನ್ನು ಪ್ರತಿಭಟನೆ ಮೂಲಕ ವ್ಯಕ್ತಪಡಿಸಬೇಕು ಅಂತ. ಈ ಛಲವಾದಿ ನಾರಾಯಣ ಸ್ವಾಮಿ ಆಗಲಿ, ಈ CT Ravi ಅಂತ ಇವೆಲ್ಲ ತರಲೆಗಳೆಲ್ಲ ಒಂದಷ್ಟು ಜನ ಬಂದು ಕಿಡಿ ಒತ್ತುವಂಥ ಕೆಲಸವನ್ನು ಮಾಡೋ ಜಾಗದಲ್ಲೆಲ್ಲ ಹೋಗಿ ನಾವು ಅವ್ರ ವಿರುದ್ಧ ಪ್ರತಿಭಟನೆ ಮಾಡಬೇಕು ಅನ್ನುವಂಥದ್ದು ನಾವು ಮುಂದಿನ ದಿನಗಳಲ್ಲಿ ಕರೆ ಕೊಡ್ತೀವಿ.
ಸರ್, ಈಗ Pratap Simha ಅವರು ಸಂತೋಷ್ ಲಾಡ್ ಅವ್ರ ಬಗ್ಗೆನೂ ಮಾತಾಡಿದ್ದಾರೆ.
ಸರಿ.
ಸಂತೋಷ್ ಲಾಡ್ ಒಬ್ಬ ತಿಳಿಗೇಡಿ.
ಯಾರ ಬಗ್ಗೆ ಮಾತಾಡಿಲ್ಲ ಸರ್ ಅಮ್ಮ,
ಅಲ್ಲ ಅಲ್ಲ, ಅವ್ರು ಹೇಳಿರೋದು ಸಂತೋಷ್ ಲಾಡ್ ಒಬ್ಬ ತಿಳಿಗೇಡಿ, ಮೈ ತುಂಬಾ ಮೈನಿಂಗ್ ದುಡ್ಡು ಅಂಟ್ಕೊಂಡಿದೆ ಅಂತೆಲ್ಲ ಮಾತಾಡಿದ್ದಾರೆ ಅಂತ.
ಯಾರು? ಮೊದಲು ಇವನು ಕಿಡಿಗೇಡಿ, ಇವನು ಊರಲ್ಲೆಲ್ಲ ಆಸ್ತಿ ಎಲ್ಲೆಲ್ಲ ಮಾಡಿದ್ದಾರೆ ಅನ್ನುವಂಥದ್ದು ಫಸ್ಟ್ ಪಟ್ಟಿ ಬಿಡುಗಡೆ ಮಾಡಿ ಸರ್. ಆ ಸಕಲೇಶ್ವರ ರೆಸಾರ್ಟ್ ನಿರ್ಮಾಣ ಮಾಡ್ತಾ ಇರುವಂಥದ್ದು ಜನಗಳು ಹೇಳ್ತಾ ಇದ್ದಾರೆ, ನಾವಲ್ಲ. Mysuru ಬೆಂಗಳೂರು ಎಕ್ಸ್ಪ್ರೆಸ್ ವೇನಲ್ಲಿ 150 ಕೋಟಿ ದುಡ್ಡು ಹೊಡೆದವನೇ ಅಂತ ಅವ್ನು ಯಾರು ಪಾಪ ಸೋಮಶೇಖರ್ ಅಂತ ಮಂಡ್ಯದವರು ಆಪಾದನೆ ಮಾಡಲಿಲ್ವ? ಅದಕ್ಕೆ ಉತ್ತರ ಕೊಟ್ಟರೆ ಅವರು. ಅದೆಲ್ಲ ವೀರಾಜಪೇಟೆ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿನಲ್ಲಿ ನಮ್ಮ ಪೊನ್ನಣ್ಣವರು ಇದ್ದಾರೆ, ಅವ್ರ ಹತ್ರ ಬೇಕಾದ್ರೆ ಮಾಹಿತಿ ದಯಮಾಡಿ ತಾವು ತಗೊಳ್ಳಿ. 380 ಎಕರೆ ಎಸ್ಟೇಟ್ ಮಾಡಿ, ಕಾಫಿ ಎಸ್ಟೇಟ್ ಮಾಡೋರೆ ಅಂತ ಜನಗಳು ಮಾತಾಡ್ತಾವ್ರೆ ಅವರು. ಅದೆಲ್ಲ ಒಂದು ಅಷ್ಟೆಲ್ಲ ಮಾಹಿತಿ ಕೊಡಲಿ ಇವರು. ನೆಕ್ಸ್ಟ್ ಒಂದು ದಯಮಾಡಿ ಹೋಗಿ ಕೇಳಿದಾಗ ಈ ಥರ ಇದು ಹೇಳ್ತಿದ್ರು ಅಂತೇಳಿ ಆಗ ನನ್ನ ಮೇಲೆ ಬೀಳ್ತಾನವ, ನನ್ನ ಮೇಲೆ ಹೇಳ್ತಾನೆ, 5 ವರ್ಷ 5 ಸರಿ ಸೋತೋನು ಅವನೇ ಅಂತಾನೆ, 5 ಸರಿ ಸೋತಿರೋನು ಅವನ ಬಗ್ಗೆ ಏನು ಕೇಳ್ತಿರ್ರಿ ಅಂತಾನೆ. ಆಯ್ತಪ್ಪ, 5 ಸರಿ ಸೋತಿದ್ದೀವಿ ನಾವು, ಆದರೂ ಜನಗಳ ಮಧ್ಯೆ ಇದ್ದೀವಿ, ಆದರೂ ಪಕ್ಷ ನಮಗೆ ರೆಸ್ಪೆಕ್ಟ್ ಕೊಡುತ್ತೆ, ನಮ್ಮ ಪಕ್ಷ, ನಮ್ಮ ಮುಖಂಡರುಗಳು ನಮಗೆ ರೆಸ್ಪೆಕ್ಟ್ ಕೊಡ್ತಾರೆ, ಪಕ್ಕದಲ್ಲಿ ಕೂರ್ಸ್ಕೊತಾರೆ, ಲಕ್ಷ್ಮಣ್ ಬನ್ನಿ ಅಂತಾರೆ. ನಿನಗೆ ಯಾವ ಸ್ಟೇಜಲ್ಲಿ ಇಟ್ಟವ್ರೆ? 2 ಸರಿ ಸೋತಿರೋ ವ್ಯಕ್ತಿ ಅಲ್ವಾ, ನಿನಗೆ ಟಿಕೆಟ್ ಯಾಕೆ ಕೊಡಲಿಲ್ಲ?
ಗೆದ್ರು ಟಿಕೆಟ್ ಕೊಡಲ್ಲ.
ದಯಮಾಡಿ ಹೇಳು ಮಾರಾಯ. ನಿಮ್ಮ ಪಾರ್ಟಿ ಕಚೇರಿಗೆ ಸೇರಿಸ್ತಾ ಇಲ್ವಲ್ಲ, ಪ್ರೆಸ್ ಮೀಟ್ ನಿಮ್ಮ ಪಾರ್ಟಿ ಆಫೀಸಲ್ಲಿ ಮಾಡೋಕೆ ಹೇಳಿ ನೋಡೋಣ. BJP party ಆಫೀಸಲ್ಲಿ ಒಬ್ಬ ex-MP ಅಲ್ವಾ ಸರ್, ಪಾರ್ಟಿ ಆಫೀಸಲ್ಲಿ ಒಂದು ಪ್ರೆಸ್ ಮೀಟ್ ಮಾಡೋಕೆ ಹೇಳಿ ಸರ್ ನೋಡೋಣ. ಕಾಸ್ಮೋಪಾಲಿಟನ್ ಕ್ಲಬ್ ಗೇಟ್ ಮುಂದ್ಗಡೆ ಬಂದು ಯಾವಾಗಲೂ ಯಾಕೆ ಪ್ರೆಸ್ ಮೀಟ್ ಮಾಡ್ತಾವ್ರೆ?
ದಯಮಾಡಿ ಹೇಳಿ, ನಿಮಗೆ ನಿಮ್ಮ ಪ್ಲೇಸೇ ಇಲ್ಲ ಅಲ್ಲಿ. ಉಗಿದು ಓಡಿಸ್ಬಿಟ್ಟವ್ರೆ. ಯತ್ನಾಳ್ ಥರ ಯತ್ನಾಳಿಗೆ ಅಫಿಷಿಯಲಾಗಿ ಕಿತ್ತಾಕ್ಯವ್ರೆ. ಯತ್ನಾಳ್ ಹತ್ರ ಹೋಗಿ ಗುರ್ತಿಸ್ಕೊಂಡಿದ್ರಲ್ಲ ಸ್ವಾಮಿ, ಪಟ್ಟಂತ ಈಗ ಬಂದು ಇಲ್ಲಿ ವಿಜಯೇಂದ್ರ ಬಂದು ಅವ್ರಿಗೆ ಕಾಲಿಗೆ ಬೀಳ್ತೀರಿ. ಹಾಂ, ನೀ ಸಿ is A ಚಿಲ್ಲರೆ ಪೊಲಿಟಿಷಿಯನ್. ಅವ್ರಿಗೆಲ್ಲ ನಾವು ಉತ್ತರಣೆ ಕೊಡುವಂಥದ್ದು ಹೋಗಬಾರ್ದು. Is most uncultured person. Is there only for publicity. ಪಬ್ಲಿಸಿಟಿಗೋಸ್ಕರ ಯಾರನ್ನ ಬೈದ್ರೆ ಅದು ಕ್ಯಾಚಿ ಆಗುತ್ತೆ ಮೀಡಿಯಾ ಅಂತ ಅಷ್ಟೇ. ಮೀಡಿಯಾ ಕ್ಯಾಚಿ ಆಗುತ್ತೆ, ಬೇರೆಯವ್ರು ಖರ್ಗೆ ಅವ್ರಿಗೆ ಬೈದರೆ ಕ್ಯಾಚಿ ಆಗುತ್ತೆ, ದೊಡ್ಡ ದೊಡ್ಡವ್ರಿಗೆ ಬೈದರೆ ಕ್ಯಾಚಿ ಆಗುತ್ತೆ ಅಂತ ಪಬ್ಲಿಸಿಟಿಗೋಸ್ಕರ ಅಷ್ಟೇ. ಅವು ಎಲ್ಲ ಯಾರು ರೀ ಅವನು? Is A useless fellow. ಪಾರ್ಟಿನೇ ಕಿತ್ತು ಬಿಸಾಕಿದೆ ಅವ್ರನ್ನ, ಅವ್ರ ಪಾರ್ಟಿನೇ ಕಿತ್ತು ಬಿಸಾಕಿವ್ರೆ. ಕಿತ್ತು ಬಿಸಾಕದ ಮೇಲೆ ನಿನ್ನ ಯೋಗ್ಯತೆ ಏನು ಅನ್ನುವಂಥದ್ದು ಹೇಳ ಮುಂದಿನ ದಿನಗಳಲ್ಲಿ. DK Shivakumar ಮನೆಗೆ ಹೋಗಿರ್ಲಿಲ್ವಾ? ಹೇಳ್ಬೇಕಾ? ಅವೆಲ್ಲ ತರ್ತೀವಿ, ಮುಂದಿನ ದಿನಗಳಲ್ಲಿ ಹೇಳ್ತೀವಿ.
ಅಲ್ಲ, ಈಗಲೇ ಹೇಳ್ಬಿಡಿ.
ಯಾವಾಗ ಅಂದ್ರೆ ಟಿಕೆಟ್ ಮಿಸ್ ಆಗಿರೋ ಸಂದರ್ಭದಲ್ಲಿ ಹೋಗಿ ಯಾರು ಕಾಲು ಬಿದ್ದಿದೆ ಅಂತ ಹೇಳ, ಅವೆಲ್ಲ ಹೇಳ್ತೀವಿ ಮುಂದಿನ ದಿನಗಳಲ್ಲಿ
ಅದಕ್ಕೆ ರೆಕಾರ್ಡ್ಸ್ ಇದೆಯಾ?
ಹೇಳ್ತೀವಿ. ಯಾಕೆ ಅಂತ ಅವನ್ನೇ ಕೇಳಿ.